ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಅಮ್ಮ ಹಾಸ್ಪಿಟಲ್ಗೆ ಬಂದಿದ್ದೆ, ನಿನ್ನ ಮದುವೆ ಆಗಬೇಕು ಅಂತ ಹೇಳ್ತಿದ್ದಾರೆ. ಅಕ್ಕಪಕ್ಕದವರು ನಮ್ಮ ಬಗ್ಗೆ ತಪ್ಪಾಗಿ ಮಾತಾಡ್ತಿದ್ದಾರೆ, ದುಡಿಸ್ಕೊತಿದ್ದೀವಿ ಅಂತ ಅಂದಾಗ ಅವ್ರು ಯಾರು ಹೇಳು ಗ್ರಾಚಾರ ಬಿಡಿಸ್ತೀನಿ ಅಂತಾರೆ, ನೀನು ಮಾಡಿದ ಸಾಕು, ಸುಮ್ಮನೆ ಮದುವೆ ಆಗು, ನಮಗೂ ಕೂಡ ಯೋಚನೆ ಇರತ್ತಲ್ವ, ನೀವು ಕೂಡ ಹೇಳ್ರಿ ಅಂತ ಅವರ ಯಜಮಾನ್ರಿಗೂ ಹೇಳ್ತಾರೆ. ಅವರು ಕೂಡ ರವೀಂದ್ರ ಭಟ್ಕಳವ್ರು ಕೂಡ ಹೌದು ಮಗಳೇ, ನಿನ್ನ ಮದುವೆ ಆದರೆ ನಮಗೂ ನೆಮ್ಮದಿ ಅಂದಾಗ ಅಪ್ಪ ಅಮ್ಮನಿಗೋಸ್ಕರ ಭಾರ್ಗವಿ ಮದುವೆ ಆಗೋದಕ್ಕೆ ಒಪ್ಕೋತಾಳೆ. ಆದರೆ ನಿಮ್ಮ ಜವಾಬ್ದಾರಿ ಮದುವೆ ಆದಮೇಲೂ ನಂದು ಅಂತಾನೆ ಹೇಳ್ತಾಳೆ. ತದನಂತರ ಅಲ್ಲಿ ಶಕ್ತಿ ಪ್ರಸಾದ್ ಜೆ ಪಿ ಪಾಟೀಲ್ ಫ್ಯಾಮಿಲಿಯನ್ನು ನಮ್ಮದು ವೆಡ್ಡಿಂಗ್ ಆನಿವರ್ಸರಿ ಇದೆ ಅಂತ ಹೇಳಿ ಇನ್ವೈಟ್ ಮಾಡಿದ್ದಾರೆ. ಇತ್ತ ಕಡೆ ವಂದನ ಅರ್ಜುನ್ ಹತ್ರ ಬಂದು ನಾನು ಅಪ್ಪ ಅಮ್ಮಂಗೆ ಸರ್ಪ್ರೈಸ್ ಕೊಡಬೇಕು, ನನ್ನ ಜೊತೆ ಜ್ಯುವೆಲರಿ ಶಾಪಿಗೆ ಬನ್ನಿ ಅಂತ ಕೇಳ್ತಿದ್ರೆ ನಾನು ಬರೋದಿಲ್ಲ ಅಂತ ಅರ್ಜುನ್ ಹೇಳ್ತಾರೆ. ಈ ಕಡೆ ಜೆ ಪಿ ಪಾಟೀಲ್ ಏನಾಯಿತು ವಂದನ ಅಂತ ಹೇಳಿದಾಗ ಅದು ಅರ್ಜುನ್ ಜೊತೆ ಹೋಗಿ ಅಪ್ಪ ಅಮ್ಮಂಗೆ ಗಿಫ್ಟ್ ಪರ್ಚೇಸ್ ಮಾಡೋಣ ಅನ್ಕೊಂಡೆ, ಆದರೆ ಅರ್ಜುನ್ ಬರ್ತಾ ಇಲ್ಲ ಅಂದಾಗ ಯಾಕೆ ಅರ್ಜುನ್ ನಿನ್ನ ಮದುವೆ ಆಗಿರೋ ಹುಡುಗಿನ ಚೆನ್ನಾಗಿ ನೋಡ್ಕೋಬೇಕಲ್ವಾ, ಅವಳ ಜೊತೆ ಹೋಗಿ ಪರ್ಚೇಸ್ ಮಾಡೋದ್ರಲ್ಲಿ ಏನಿದೆ, ನೀನೇ ತಾನೇ ಅವಳ ಜೊತೆ ಹೋಗಬೇಕಾಗಿರೋದು, ಹೋಗು ಅಂತ ಹೇಳ್ತಾರೆ. ಅಪ್ಪನಿಗೋಸ್ಕರ ಇಲ್ಲಿ ವಂದನ ಜೊತೆ ಜ್ಯುವೆಲರಿ ಶಾಪ್ಗೆ ಹೋಗ್ತಾರೆ. ಅಲ್ಲಿ ವಂದನ ಆಡ್ತಿರೋದು ನೋಡಿ ಅರ್ಜುನ್ಗೆ ಅನ್ಸುತ್ತೆ, ಏನಿದು ಇವಳದೇ ಏನೋ ಫಂಕ್ಷನ್ ಇರೋ ರೀತಿ ನಡ್ಕೋತಿದ್ದಾಳೆ, ಇವಳಿಗೆ ಪರ್ಚೇಸ್ ಮಾಡೋ ರೀತಿ ಅಂತ ಅನ್ಕೋತಾರೆ. ನಂತರ ರಿಂಗ್ ಪರ್ಚೇಸ್ ಮಾಡು ಅಮ್ಮ ಅಪ್ಪ ಅಮ್ಮಂಗೋಸ್ಕರ ಅಂತ ಹೇಳಿ ಇಲ್ಲಿ ವಂದನೆ ಹೇಳಿದಾಗ ಒಂದು ರಿಂಗ್ ಪರ್ಚೇಸ್ ಮಾಡಿದ್ದೆ, ಅದನ್ನು ನೋಡ್ತಾನೆ ಟಪ್ಪ ನಮ್ಮ ಟಗರು ಪುಟ್ಟಿ ಜೊತೆ ಚೆನ್ನ ಎಲ್ಲ ಸರಿ ಇದ್ದಿದ್ರೆ ಈಗ ನಾನು ಕೂಡ ಇಲ್ಲಿ ರಿಂಗ್ ಪರ್ಚೇಸ್ ಮಾಡೋಕ್ಕೆ ಬರ್ತಿದ್ದೆ ಅಂತ ನೆನಪು ಮಾಡ್ಕೋತಾರೆ. ಬಟ್ ಇಲ್ಲಿ ಚೆನ್ನಾಗಿದೆಯಾ ಅಂತ ಹೇಳಿ ವಂದನ ಬೇಕು ಅಂದಾಗ ಇದು ಬೇಡ ಅಂತ ಹೇಳಿ ಇವಳಿಗೆ ಪಾಠ ಕಲಿಸ್ಬೇಕು ಅಂತ ಡಬ್ಬಾ ರಿಂಗ್ನ ಪರ್ಚೇಸ್ ಮಾಡಿ ಕೊಡ್ತಾರೆ. ವಂದನ ಅದೇ ತುಂಬ ಚೆನ್ನಾಗಿದೆ ಅಂತ ತಗೋತಾಳೆ. ನಂತರ ಜಿ ಪಿ ಪಾಟೀಲ್ ಏನಾಯಿತು ಭಾರ್ಗವಿ ಕತೆ ಅಂತ ಬೃಂದಾನ ಕೇಳಿದ್ದಕ್ಕೆ ಅವಳನ್ನ ಸಖತ್ತಾಗಿ ಲಾಕ್ ಮಾಡಿದ್ದೀನಿ, ಮದುವೆ ಆಗಿ ಹೋದರೆ ಖಂಡಿತ ಮದುವೆ ಮನೆ ಹಾಗೆ ಹಾಸ್ಪಿಟಲ್ ಅಪ್ಪ ಅಮ್ಮ ಅಂತ ನೋಡ್ಕೊಂಡೆ ಕಾಲ ಕಳೀತಾಳೆ, ಖಂಡಿತ ಕೋರ್ಟ್ ಕಡೆ ಮುಖಾನೂ ಕೂಡ ಹಾಕೋದಿಲ್ಲ ಅವಳು ಅಂತ ಹೇಳಿದಾಗ ಕರೆಕ್ಟಾಗೆ ಮಾಡಿದ್ಯಾ, ನನಗಿಂತ ಸೂಪರ್ ಪ್ಲ್ಯಾನ್ ಮಾಡಿದ್ಯಾ ಬೃಂದ ನೀನು, ಪಾಪ ಅವಳ ಹಣೆ ಬರನ ನಾವೇ ಬರೆಯೋವಾಗ ಆಗೋಯ್ತು, ನನ್ನನ್ನು ಎದುರು ಹಾಕೊಂಡ್ರೆ ಏನಾಗುತ್ತೆ ಅಂತ ಅವಳಿಗೆ ಗೊತ್ತಾಗಬೇಕು, ಅನುಭವಿಸ್ಲಿ ಅವಳು ಅಂತ ಜಿ ಪಿ ಪಾಟೀಲ್ ಹೇಳ್ತಿದ್ರೆ ಹೌದು ಮಾವ ಅನುಭವಿಸ್ಬೇಕು ಅವಳು ಅಂತ ಬೃಂದ ಕೂಡ ಹೇಳ್ತಾಳೆ. ತದನಂತರ ಈತ ಕಡೆ ಬೃಂದ ಬ್ರೋಕರ್ನ ಬಿಟ್ಟಿದ್ದೆ ತನ್ನ ತಂಗಿಗೆ ಯಾವುದೋ ಒಂದು ಹುಡುಗನ್ನ ನೋಡಿ ಮದುವೆ ಮಾಡಿಸ್ಬಿಡಿ ಅಂತ ದುಡ್ಡನ್ನು ಕೊಟ್ಬಿಟ್ಟಿದ್ದಾಳೆ. ಆತ ಕಡೆ ಭಾರ್ಗವಿ ಅಪ್ಪನ ಕರ್ಕೊಂಡು ಮನೆಗೆ ಬರ್ತಿದ್ದಾಗೆ ಬ್ರೋಕರ್ ಕೂಡ ಮನೆಗೆ ಬರ್ತಾರೆ. ಮನೆಗೆ ಬಂದಿದ್ದೆ ಒಬ್ಬ ಒಳ್ಳೆ ಹುಡುಗ ಇದ್ದಾನೆ, ಈಗಲೇ ಕರೆಸ್ತೀನಿ ಅಂದಾಗ ಅಪ್ಪ ಅಮ್ಮ ಕೂಡ ಓಕೆ ಹೇಳ್ತಾರೆ. ಫೈನಲಿ ಮನೆಗೆ ಹುಡುಗ ಬಂದಿದ್ದೆ ಭಾರ್ಗವಿಯನ್ನ ಇಷ್ಟಪಡ್ತಿದ್ದಾರೆ. ಅತ್ತ ಕಡೆ ವಂದನ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋಕೆ ತಾನು ಹೋಗ್ತಿದ್ದೀನಿ ಅನ್ನೋ ಅರಿವೇ ಇಲ್ಲದೆ ಅರ್ಜುನ್ ವೆಡ್ಡಿಂಗ್ ಆನಿವರ್ಸರಿಗೆ ಅಪ್ಪ ಕರೆದ್ರು ಅಂತ ಶಕ್ತಿ ಪ್ರಸಾದ್ ಮನೆಗೆ ಎಂಟ್ರಿ ಕೊಡ್ತಾರೆ. ಬಟ್ ಅಲ್ಲಿ ಅರ್ಜುನ್ ಮತ್ತೆ ವಂದನ ಎಂಗೇಜ್ಮೆಂಟ್ ಅನ್ನೋ ಅನೌನ್ಸ್ಮೆಂಟ್ ಆಗುತ್ತೆ. ಕೇಳ್ತಿದ್ದಾಗ ಅರ್ಜುನ್ ಶಾಕ್ ಆಗ್ತಿದ್ದಾರೆ. ಬಟ್ ಅಪ್ಪನಿಗೋಸ್ಕರ ಎಂಗೇಜ್ಮೆಂಟ್ ಆಗ್ತಿದ್ದಾರೆ. ಫೈನಲಿ ಇಲ್ಲಿ ಎಲ್ಲವೂ ಕೂಡ ಉಲ್ಟಾ ಹೊಡಿತಾ ಇದೆ. ಈ ಕಡೆ ಭಾರ್ಗವಿ ಮದುವೆ, ಆ ಕಡೆ ಅರ್ಜುನ್ ಮದುವೆ, ಇದೆಲ್ಲದರ ನಡುವೆ ಭಾರ್ಗವಿ ತನ್ನ ತಂದೆ ಮೇಲೆ ಅಟ್ಯಾಕ್ ಮಾಡಿದ್ ಯಾರು ಅನ್ನೋದನ್ನ ಹುಡುಕ್ತಿದ್ದಾಳೆ. ಹಾಗಿದ್ರೆ ಅವಳಿಗೆ ಗೊತ್ತಾಗುತ್ತೆ ಇದೆಲ್ಲ ಬೃಂದ ಜಿ ಪಿ ಪಾಟೀಲ್ ಶಕ್ತಿ ಪ್ರಸಾದ್ ಕುತ ಕುತಂತ್ರ ಅನ್ನೋದು ಗೊತ್ತಾದ್ರೆ ಖಂಡಿತ ಯಾರನ್ನು ಬಿಡೋದಿಲ್ಲ, ಖಂಡಿತ ಜೈಲಿಗೆ ಕಳಿಸೋದಂತೂ ಶತಸಿದ್ಧ ಅಂತಾನೆ ಹೇಳ್ಬೋದು.